ಪಾಲಭಾವಿ ಗ್ರಾಮದ ನಿಂಗನೂರು ತೋಟದಲ್ಲಿ ಜಮೀನು ಬದುವು ಅಗಿಯುವಾಗ ನಿಧಿ ಸಿಕ್ಕ ವದಂತಿ. ಚಿದಾನಂದ ನಿಂಗನೂರ, ದುಂಡಪ್ಪ ನಿಂಗನೂರ, ಬಾಬು ನಿಂಗನೂರ ಅವರಿಗೆ ನಿಧಿ ಸಿಕ್ಕಿದೆ ಎಂದು ಆರೋಪ ಮಾಡುತ್ತಿರುವ ಪ್ರಕಾಶ ನಿಂಗನೂರ. ಜಮೀನು ಬದುವು ತೆಗೆಯುವಾಗ ನಿಧಿ ಸಿಕ್ಕಿದ್ದನ್ನ ಬಚ್ಚಿಟ್ಟಿದ್ದಾರೆ, ನಮಗೆ ನಿಧಿ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಂಬಂಧಿಕರ ಮೇಲೆ ಗಂಭೀರ ಆರೋಪ ಮಾಡುತ್ತಿರುವ ಪ್ರಕಾಶ್ ನಿಂಗನೂರ. ಜನವರಿ 11ರಂದು ನಿಧಿ ಸಿಕ್ಕಿದೆ, ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಸಿಕ್ಕಿದ್ದನ್ನ ಸರ್ಕಾರವು ವಶಪಡಿಸಿಕೊಳ್ಳಬೇಕು. ಕುಡಚಿ ಮತಕ್ಷೇತ್ರದ ಹಾರೂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಾಲಬಾವಿ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ನಿಂಗನೂರ ತೋಟದಲ್ಲಿ ನಿಧಿ ಸಿಕ್ಕಿರುವ ಮಾಹಿತಿಯು ಗ್ರಾಮದಲ್ಲಿ ಹರಿದಾಡ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟ ತಹಸೀಲ್ದಾರ್ ಮಹಾದೇವ ಸಣಮುರಿ, ಪಿಎಸ್ಐ ಮಾಳಪ್ಪ ಪೂಜಾರಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಕಳೆದ ದಿನಾಂಕ 11ರಂದು ಜಮೀನು ಅಗೆಯುವ ಸಂದರ್ಭದಲ್ಲಿ ಹಳೆ ಕಾಲದ ನಿಧಿ ಸಿಕ್ಕಿದೆ, ನಮ್ಮ ಸಂಬಂಧಿಕರು ಅದನ್ನ ಬಚ್ಚಿಟ್ಟುಕೊಂಡಿದ್ದಾರೆ, ತನಿಖೆ ಮಾಡಿ ಸರ್ಕಾರವು ಆ ನಿಧಿಯನ್ನ ವಶಪಡಿಸಿಕೊಳ್ಳಬೇಕು ಅಂತ ಪ್ರಕಾಶ ಶ್ರೀಶೈಲ ಲಿಂಗನೂರ ಗಂಭೀರ ಆರೋಪ ಮಾಡಿದ್ದಾರೆ.
ಇಲ್ಲಿ ತೆಂಗಿನಕಾಯಿ ತೆಗಿ ಮಣ್ಣು ತೆಗಿ ಅಂದ್ರೆ ತೆಗಿತೇನ್ರಿ. ತೆಂಗಿನಕಾಯಿ ಹೋದ್ ಹೋಗಿರಿ ಅವ್ರು.
ಇದು ಮಣ್ಣು ತಂದು ಜಾಗ ಎಲ್ಲಿದೆ?
ಮಣ್ಣು ತಂದಿದ್ದೆ ಸರ್ವೆ ನಂಬರ್ 36 ಸರ್.
ನಮ್ಮ ಜಾಗ ರೀ ಸ್ಪಾಟ್ ರೀ 36 ಸರ್ವೆ ನಂಬರ್.
ಹಾಂ,
ಸರ್, ಇದನ್ನ ಅಲ್ಲಿ ತಗೊಂಬಂದು ಇಲ್ಲಿ ಡಂಪ್ ಮಾಡ್ಯಾರ ಸರ್.
ಇಲ್ಲ ಇಲ್ಲ ಐತೆ ನೋಡ್ರಿ ಸರ್, ತೆಂಗಿನಕಾಯಿ ಮುಚ್ಚಿ ಹೋಗ್ಯಾರ ಸರ್.
ಅದು
ಸಿಕ್ಕಿದ ಸ್ಥಳ ಇದನ್
ಡಂಪ್ ಮಾಡೋದ್ರೆ ಹೌದ್ರಿ, 100ಕ್ಕೆ 100 ರೀ.
ಸಿಕ್ಕ ಸ್ಥಳ ಇದೆ. ಅಲ್ಲಿ ಕೆದರ್ ತಂದು ಇಲ್ಲಿ ಹಾಕಿದ ಸಿಕ್ಕೈತಿ.
ಹಾಂ ರೀ, ಅಲ್ಲಿ ಕೆದವಂತ ಗೊತ್ತೈತ್ರಿ ಸರ್. ಇಲ್ಲಿ ಅನ್ಲೋಡ್ ಮಾಡುವಂತ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ನೋಡ್ಯಾರ್ರಿ, ಟ್ರ್ಯಾಕ್ಟರ್ ಡ್ರೈವರ್ ನೋಡ್ಯಾರ ಬಿದ್ದದ.
ಹೆಂಗೆ ಯಾವ್ದೊಳಗೆ ಗಡಿಗೆ ಅಥವಾ ಇಲ್ಲ ಇಲ್ಲ, ಹುಡುಗ ಹೇಳಿದವ್ರ
ಅದ ನಾವು ನೋಡಿಲ್ರಿ ಸರ್. ಹುಡುಗ ಏನಂದ್ರ ತಾಂಬರ್ ಗಡಿಯಾಗಿತ್ತತ್ರಿ, ಅದು ಇಷ್ಟು ಗಡಿಗೆ ಇತ್ತತ್ರಿ.
ತಾಂಬೂರು ಗಡಿಗೆ
ಹಾ, 3 ಕೆಜಿ ಆಗುವಷ್ಟು ಅದೊಂದು ಅಳತೆ ಪಾತ್ರೆ.
ಸರ PSI ಸಾಹೇಬ್ರಿ ಅನ್ನೆಸೆಸರಿ ಮಾತಾಡ್ತಾರ ಸರ್.
ಇಲ್ಲ ಇಲ್ಲ, ಅದೆಲ್ಲ ಬೇಡ ಸರ್. ಈಗ ನೋಡ್ರಿ ಹುಡುಗ ಸಾಲಿ ಐತ್ರಿ, ಬರ್ತೈತ್ರಿ ಸಾಲಿ.
ಅದು ಬಿಡ್ರಿ, ಆಯ್ತು ಈಗ.
ಎಷ್ಟನೇಂತ ಇದಾರೆ?
ಹಾಂ, ಐದನೇ ಅದ ಸರ್.
ಮತ್ತೆ ಯಾರು ಪತ್ರಿಕೆ ಯಾರದು ಇದು ಹೇಳಲ್ಲ, ಮತ್ತೊಬ್ರು ಇದ್ರ ಯಾರು?
ಪ್ರತ್ಯೇಕದರ್ಶಿ ಇಂಬ್ಲವ ನಿಂಗ್ನೂರ್ರಿ, ಆಮೇಲೆ ಬಸಪ್ಪ ನಿಂಗ್ನೂರ್ರಿ.
ಇವ್ರು ಯಾರಿದ್ರೆ ಕರೀರಿಲ್ಲ ಯಾರಿಗೆ.
ಟ್ರ್ಯಾಕ್ಟರ್ ಡ್ರೈವರ್ ದಂಡ್ ಬರ್ತಾನ್ರಿ.
ಹುಡುಗಿಲ್ಲೇನ್ರಿ?
ಹುಡುಗ ಸಾಲಿಗೆ
ಸ್ಕೂಲಿಗೆ ಹೋಗ್ಯಾನ್ರಿ, ಬರ್ತಾನೆ.
ಹುಡುಗ ತೇರಾಗದ ಸರ್, ತೇರ.
ಕರ್ಕೊಂಬರ್ತೀನಿ ಸರ್.
ಅಲ್ರಿ, ಇದು ರವಿವಾರ ಅಂದ್ರಲ್ಲ,
ಹಾಂ, ರವಿವಾರ ಲೋಡಿಂಗ್ ಮಾಡಿಸಿ ಸರ್. ಅವ್ರು ತಕೊಂಡು ಮಂಗಳವಾರ ನೈಟ್ 11:30 ತಕೊಂಡೋಗ್ಯಾರ ಸರ್. ಅವ್ರು ತಕೊಂಡೋಗಿ ನಮ್ಮ ಕಡೆ ಬಂದ್ರು ಅವರು ಕರೆಯಾಕ್ರಿ ಅಟ್ರ.
ಈ ಕುರಿತು ಗ್ರಾಮದಲ್ಲಿ ನಿಧಿಯ ಸುದ್ದಿ ಹರಿದಾಡ್ತಾ ಇದ್ದು, ಈ ಮಾಹಿತಿಯನ್ನ ಪಡೆದು ಘಟನಾ ಸ್ಥಳಕ್ಕೆ ದಿನಾಂಕ 16ರಂದು ತಹಸೀಲ್ದಾರ್ ಮಹಾದೇವ್ ಸಣ್ಣಮುರಿ ಹಾಗೂ ಪಿಎಸ್ಐ ಮಾಳಪ್ಪ ಪೂಜಾರಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ.
ಇಲ್ಲಿ ತಂದು ಹಾಕ್ಯಾರಂತ್ರಿ. ಇಲ್ಲಿ 2 ದಿವಸ ಬಿಟ್ಟು ರಾತ್ರಿ 12 ಗಂಟೆಗೆ ಮಂಗಳವಾರ ದಿವಸ ರಾತ್ರಿ ಇವ್ರ ಸಂಬಂಧಿಕರು ನಿಧಿ ಸಿಕ್ಕೈತಿ ತೊಗೊಂಡೋಗ್ಯಾರ ಅಂತ ಇವ್ರು ಕಂಪ್ಲೇಂಟ್ ಮಾಡ್ತಾರೆ. ಮತ್ತು ಈ ಹುಡುಗ ಅವತ್ತು ಏನೋ ಇಡಿಸ್ಬೇಕಾದ್ರೆ ನೋಡ್ಯಾನ ಹುಡುಗ ಹೇಳ್ತಾನ್ರಿ. ಇನ್ನೊಬ್ರು ಅದಾರ ಅಕ್ಕಾರ್ಲಿ, ಅಕ್ಕಾರ ನೀವು ಬರ್ರಿ, ಮುಂದೆ ಬರ್ಲಿ. ಇನ್ನೊಬ್ರು ಯಾರೋ ಇದ್ರಲ್ಲ, ಮತ್ತೆ ಇವ್ರ ಕಡೆ ಯಾರೋ ಇದ್ರಲ್ಲ ಇನ್ನೊಬ್ರು.
ನಿಮ್ಮ ಹೆಸರು ರೀ?
ಪ್ರಕಾಶ್ ನಿಂಗನೂರು.
ನಿಮ್ದು ರೀ?
ಶ್ರೀಶೈಲ್ ಗುರುಪಾದ್ ನಿಂಗನೂರು.
ಏನಾಗಿತ್ತು ರೀ ಇಲ್ಲಿ?
ಇಲ್ಲಿ ನಾವು ಮಣ್ಣು ಲೋಡಿಂಗ್ ಮಾಡ್ಸತ್ತಿರಿ ಸರ್.
ಯಾವಾಗ ಡೇಟ್ ಏನು ರೀ?
ರವಿವಾರ.
11ನೇ ತಾರೀಕು ರವಿವಾರ ರೀ.
ಹಾಂ.
ನಾವು ಇಲ್ಲಿ ಲೋಡಿಂಗ್ ಮಾಡಿಸೋ ಟೈಮ್ದಾಗ ನನಗೊಂದು ಟೇಲರ್ ಮಣ್ಣ ನಿನ್ಗೊಂದು ಟೇಲರ್ ನಿನ್ಗೊಂದು ಟೇಲರ್ ಅಂತ ಪಂಚರ್ ಹೇಳಿದ್ರು ಸರ್. ಒಂದು ಟೇಲರ್ ಹೋದ್ರಿ, ಎರಡನೇ ಟೇಲರ್ ನಾವು ಹೇಳಿದಂಥ ಟ್ರ್ಯಾಕ್ಟರ್ ಬಾಡಿಗೆ ಅದನ್ನು ತೊಗೊಂಡು ಹೋಗಿಬಿಟ್ಟಿದ್ರು ಸರ್.
ಹ್ಞೂ
ಅದು ತೊಗೊಂಡು ಹೋದ ಟೈಮದಲ್ಲಿ ಅನ್ಲೋಡ್ ಖಾಲಿ ಮಾಡುವಂತಾಗ ಅದ್ರಾಗ ನಿಧಿ ಕೆಳಗೆ ಬಿದ್ದಾರೆ ಸರ್.
ಹ್ಞೂ
ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ. ಆಮೇಲೆ ಒಬ್ಬ ನಮ್ಮ ಹುಡುಗ ಬ್ರದರ್ ಮಗ ನೋಡಿದ್ದಾನೆ. ಆ ನಂತರ ಇವರು ಮಂಗಳವಾರ ರಾತ್ರಿ 11:30ಕ್ಕೆ ತಕ್ಕೊಂಡು ಹೋಗಿದ್ದಾರೆ ಸರ್. ತಕ್ಕೊಂಡು ಹೋಗಿ ನಮ್ಗೆ ಕರಿಯಾಕೆ ಬಂದ್ರು ಸರ್.
ಯಾರು ತಗೊಂಡೋಗ್ಯಾರ?
ಆನಂದ್ ಬಾಬು ನಿಂಗ್ನೂರು ತಕೊಂಡಾರಿ.
ಅವ್ರು ಏನಾಗ್ಬೇಕು ರೀ ನಿಮಗೆ?
ಅವ್ರು ನಮ್ಗೆ ಅಣ್ತಂಬ್ರ ಆಗ್ಬೇಕ್ರಿ ಸರ್.
ಹ್ಞೂ ಹ್ಞೂ
ನಿಧಿ ಅಂದ್ರೆ ಎಷ್ಟು ತೂಕಿತ್ತು, ಏನಾದರೂ ಮಾಹಿತಿ
ಒಂದು ಅಂದಾಜು 3 kg ಅಂತ ಹೇಳ್ಯಾರ ಸರ್.
ಏನು ರೀ ಅದು?
ಗೋಲ್ಡ್ ಐತ್ರಿ ಸರ್, ಪ್ಯೂರ್ ಗೋಲ್ಡ್.
ಯಾರು ಹೇಳ್ಯಾರ ನಿಮಗೆ? ಯಾರು ಹೇಳ್ಯಾರ?
ನಮ್ಗೆ ಅವ್ರು ಕೆಲವರು ಮಾಹಿತಿ ಹೇಳಿದ್ರು ಸರ್.
ಅವ್ರು ನೋಡ್ಯಾರತ್ತ ರೀ?
ಕೆಲವ್ರು ಅಂದ್ರೆ ಅವ್ರು ಹೇಳಿದವ್ರ ಹೆಸರು ಹೇಳ್ರಲ್ಲ.
ಅವ್ರು ಹೇಳಿದ ಸರ್ ಇಲ್ರಿ, ಆದ್ರೆ ಅವರು ಸಿಕ್ಕಿದಂತೆ ಕರೆಯಾರ ಸರ್.
ಹ್ಞೂ ಹ್ಞೂ ಈಗ ಎಲ್ಲಿದ್ದು ಬತ್ರ ನಿಧಿ?
ನಿಧಿ ಅವರ ಪುರಾತನ ಕಾಲದ ಐತ್ರಿ ಸರ್ ಅದು.
ಅಂದ್ರೆ ಹೆಂಗೆ ರೀ ಪುರಾತನ ಕಾಲದ ಅಂದ್ರೆ?
ಪುರಾತನ ಯಾವ ಸ್ಥಳದಿಂದ ಬಂದ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಎಲ್ಲಿದ್ದು, ಯಾವ ಸ್ಥಳದಿಂದ ಬಂತಂತ?
ಸಂಪೂರ್ಣವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆದವರು, ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಇದಕ್ಕೆ ಕ್ರಮ ತಗೋಬೇಕು.
ಈಗ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕೈತಿ ಪ್ರಚಾರ ಆಗೈತ್ರಿ.
ಇಲ್ಲ, ಆ ಉದ್ದೇಶ ನಮ್ದಿಲ್ಲ.
ಈ ಆ ಉದ್ದೇಶ ಏನಿಲ್ಲಲ್ವ?
ಇಲ್ಲ, ಆ ಉದ್ದೇಶ ಇಲ್ಲ.
ನಮ್ದು ಅಂಥ ಉದ್ದೇಶ ಇಲ್ಲ ನಮಗೆ ಅಂತ ಹಸಿ ಮಾಡೋರು ಅಲ್ರಿ ನಮ್ಗೆ.
ಹಾಂ. ಈಗ ಕಾನೂನು ಪ್ರಕಾರ ಅವರ ತನಿಖೆ ಮಾಡ್ತಾನಂದಾರ ರೀ.
ಆ ಕಾನೂನು ಪ್ರಕಾರ ತನಿಖೆ ಮಾಡಲಿ. ನಾವು ಸುಳ್ಳು ಏನಾದರೂ ಕಾನೂನು ಪ್ರಕಾರವಾಗಿ ಅದಕ್ಕೆ ಶಿಕ್ಷೆ ಕೊಡಕ್ಕೆ ಕೊಟ್ಟರು ನಾವು ಅದಕ್ಕೆ ತಲೆಬಾಗ್ತೀವಿ, ಕಾನೂನು ತಲೆಬಾಗ್ತೀವಿ.
ನೀವು ಶಿಕ್ಷೆ ಅನುಭವಿಸ್ತಾರೆ.
ಇಲ್ಲ ಹುಡುಗ ನೋಡ್ಯಾನಂತಂದು ಹೇಳ್ತಾರೆ, ಮತ್ತು ಬೇರೆದವ್ರು ಹಂಗೆ ನೋಡಿದಾರ ಅಂತಂದು ಹೇಳ್ತೀರಿ.
ಹೌದು, ಹುಡುಗಿ ನೋಡಿದ ಕರೆ ಸರ್.
ಅಲ್ಲ, ಗೋಲ್ಡ್ ಅನ್ನೋದೇನು?
ಹುಡುಗ ಅಲ್ಲಿ ಏನು ಮಾಡತ್ತಿದ್ರ ಅವ?
ಹುಡುಗ ಅವ ಅಲ್ಲಿ ಆಟ ಆಡ್ಕೋತಿದ್ರಿ. ಅನ್ಲೋಡ್ ಮಾಡುವಂತಾಗ ಅವ ಇಬ್ರು ಹೋಗಿ ನಿಂತಿರ್ರಿ. ಇಮಲವ ನಿಂಗ್ನೂರ, ಬಸಪ್ಪ ನಿಂಗ್ನೂರ, ಇವು ಆನಂದ್ ಬಾಬು ನಿಂಗ್ನೂರ ಲೋಡ್ ಮಾಡಿಸೋ ಮಾಲಕ್ರಿ ಅವ, ಅನ್ಲೋಡ್ ಮಾಡಿಸೋ ಮಾಲಕ್ರಿ.
ಹ್ಞೂ.
ಆ ನಂತರ ಅವ ಹುಡುಗ ಬಂದಿತ್ತಾನ್ರಿ, ನಮ್ಮ ಬ್ರದರ್ ಮಗ ರೀ ಅವ್ನು.
ಆ ಹುಡುಗನ ವಯಸ್ಸು ಏನು ರೀ, ಹುಡುಗನ ಹೆಸರೇನು?
ಐದನೇ ಶಾಲೆ ನೋಡಿ,
ಹುಡುಗನ ಹೆಸರು ಗುರು ಬಸಪ್ಪ ನಿಂಗ್ನೂರ್ ರೀ. ಹುಡುಗನ ವಯಸ್ಸು
ಐದನೇ ಶಾಲೆ ನೋಡ್ರಿ. ಹೇಳಕ್
5ನೇ ಸಾಲಿ ಹೋಗ್ಕನ್ರಿ ಸರ್.
ಎಲ್ಲಿ ಹೋಗೋಣ ಸಾಲಿಗೆ ರೀ?
ಹೇಳಕ್
ತೇರ್ದಾಗ ಹೋಗ್ಕನ್ರಿ, ಸಿದ್ಧ ಐತ್ರಿ ಡ್ರೀಮ್ ಕಿಸ್ ಸಾಲಿ ಹೋಗ್ಕನ್ರಿ.
ಹ್ಞೂ.
ಈ ಜಮೀನು ಇದು ಯಾರ್ದ್ರಿ ಈಗ?
ಇದು ಜಮೀನು ನಮ್ದ ರೀ. ಸರ್ವೆ ನಂಬರ್ 36 ರೀ, 6 6.
ಹ್ಞೂ.
ಸರ್ವೆ ನಂಬರ್ 24ರಾಗ ಅನ್ಲೋಡ್ ಮಾಡ್ಯಾನ್ರಿ ಆನಂದ್ ಬಾಬು. ಅನ್ಲೋಡ್ ಮಾಡೋ ಟೈಮ್ದಾಗ ಸಿಕ್ಕೈತ್ರಿ ಸರ್.
ಎಲ್ಲಿ ಒಡ್ನೆ ಸಿಕ್ಕೈತೇನ್ರಿ ಅದು?
ಆ ಒಡ್ನ್ಯಾಗ ಸಿಕ್ಕೈತ್ರಿ ಸರ್.
ಆ ಒಡ್ಡು ಎಷ್ಟು ವರ್ಷ ಹಿಂದಿಂದ ಐತ್ರಿ?
ಅದು ಸುಮಾರು ಒಂದು 4 ತಲೆಮಾರು ಹಿಂದಿಂದ ಐತ್ರಿ ಸರ್ ಅದು.
ಹ್ಞೂ ಹ್ಞೂ ದೊಡ್ಡ ಒಡ್ಡು.
ಆನಂದ್
ಜೋರ್ಲ ಮಾತ್ರ. ಅಡ್ಡ ಹೆಸರು ರೀ?
ನಿಂಗ್ನೂರ್
ತಮ್ಮನ ಹೆಸರು ರೀ?
ದುಂಡಪ್ಪ.
ಏನಾಗೈತ್ರಿ ಇಲ್ಲಿ ನಿಧಿ ಸಿಕ್ಕೈತಿ ಅಂತೇಳಿ ಆರೋಪ ಐತ್ರಲ್ಲ ಅದು?
ಅಲ್ರಿ ಹೊಲದಾಗ ಒಂದು ಒಡ್ಡೈತ್ರಿ, ಅಲ್ಲಿ ಹೋಗಿ ಬರ್ತಲ್ಲ 36 ಸರ್ವೆ ನಂಬರ್ದಾಗ ಈಗ ಹೋಗಿ ಬಂದಿರ್ಲ ಅಲ್ಲಿ ಅದ ಇದಾತ್ರಿ, ಮೋಜನಿ ಆತ.
ಯಾವ ಹೊಲ ಹೆಸರೇನು ರೀ? ಹಾಂ. ಹ್ಞೂ. ಅದು ಯಾರ ಜಮೀನು ಯಾರದ್ರಿ? ಜಮೀನು ಯಾರದ್ರಿ?
ನಂಬದ ರೀ ಅವ್ರದ, ಅವ್ರ ಕೆಳಗ ಮ್ಯಾಲ ನಾವ.
ಹ್ಞೂ ಹ್ಞೂ
ಆ ಜಮೀನಿಗೆ ಏನಾತ್ರಿ, ಒಂದು 2 ಫುಟ್ ನೆಲ ಮ್ಯಾಲ ಹೋತ್. ಮ್ಯಾಲ ಹೋಗೋಣ ನಾವೇನು ಮಾಡಿದ್ವಿ, ಅದನ್ನ ಮಣ್ಣು ತಕ್ಕೊಂಡೆ ಈ ಕಡೆ ತಂದು ಸುರ್ಕೊಂಡ್ವಿ. ಆ ಮಣ್ಣು ನೀವು ಯಾಕೆ ತಕ್ಕೊಂದ್ರಿ?
ಹ್ಞೂ.
ನಮಗೆ ಬಂದೈತಿ. ನಾವು ಮಣ್ಣು ತಕ್ಕೊಂದ್ರಿ, ನಮ್ಮ ಹೋಗ್ಯಾರ ಅವ್ರ ನೆಲ ಕುಲ ಮಾಡಿ ಬಿಟ್ಟರು ಮಣ್ಣು ತಕ್ಕೊಂಡು. ಈ ಮಣ್ಣು ತಂದು ತಕ್ಕೊಂಬಂದರಿ ಅಲ್ಲಿ ನಿಧಿ ಹೊಂಟೈತೆ. ಈ ಹುಡುಗರ್ನ ಯಾರೋ ಹೇಳಿರತ್ತ ಅವ್ರಿಗೆ. ನಾವಂತೂ ಇಲ್ಲಿ ಸಿನೇಕ್ ಬಂದಿಲ್ಲ ಯಾರು.
ಸಣ್ಣ ಸಣ್ಣ ಕೂಸುಗಳು ಹೋದ್ ನಿಂದಿರ್ತಾರೆ ಅಲ್ಲಿ.
ಹಾಂ,
ಈಗ ನಿಧಿ ಐತೈತಲ್ಲ, ಅದಕ್ಕ ಮಣ್ಣ ಮ್ಯಾಗೆಲ್ಲ ಬಂಡ್ರ ಗೊಜ್ಜೋದು ಇದರೆಲ್ಲ ಆಗೈತ್ರಲ್ಲ, ಆ ಮಣ್ಣ ಮ್ಯಾಗ ಮಾಡಿದಾರಲ್ಲ ಅದು.
ಹೇಳ್ರಿ. ಯಾರು ಮಾಡ್ಯಾರ್ರಿ ಅಲ್ಲಿ? ಯಾರ ನಾವು ಸನೇಕ ಹೋಗಿಲ್ರಿ ಅಲ್ಲಿ.
ಅದನ್ನ ನೋಡಿದಾರ
ಹಾಂ
ಅದ ನಿಮ್ಮೆಲ್ಲ ಗಂಭೀರ ಆರೋಪ ಮಾಡತ್ತಾರ ಅವರು,
ಒಬ್ರ ಸರ್, ಬೇರೆದವ್ರದಾರ್ರಿ ಅವ್ರು.
ಹಾಂ
ಹಾಂ ಹಾಂ
ಅದಕ್ಕೆ ನೀವೇನು ಹೇಳ್ತೀರಿ ಅಂತ?
ಅದರ್ಲೆ ನಮ್ಮ ಮ್ಯಾಲ ಮಾಡ್ರಿ, ನಮ್ದು ಇನ್ಕ್ವೈರಿ ಅಲ್ರಿ, ನಮ್ದು ಇನ್ಕ್ವೈರಿ ಅಲ್ಲಿ. ಈಗ ತೋಟದಾಗ ಬೇಕಾರೆ ಎಲ್ಲಾನು ಕೇಳ್ರಿ ನೀವು, ನಮ್ದು ತಪ್ಪತ್ತು ಏನು ಅವ್ರ
ಪೂರ್ತಿ ಎಂಕ್ವೈರಿ.
ಹಾಂ
ತಪ್ಪತ್ತು?
ಅವ್ರ ಆರೋಪ ಯಾಕೆ ಮಾಡತ್ತಾರ ನಿಮ್ಮ ಮ್ಯಾಗ ರೀ?
ಆ
ಆರೋಪ ಯಾಕೆ ಮಾಡತ್ತಾರ ಅವ್ರು?
ಆ ಅದ ರೀ ನಿಧಿ ಸಿಕ್ಕೈತೆ,
ನಿಮ್ಮ ಮ್ಯಾಗ ಯಾಕೆ ಆರೋಪ ಮಾಡತ್ತಾರ ಅವ್ರು? ಅದ ಎತ್ರ ಸಲುವಾಗಿ ಮಾಡತ್ತಾರ ಅವ್ರು?
ಅದ ಸಿಕ್ಕೈತತ್ರಿ, ಅವ್ರಿಗೆ ಪಾಲ ಕೊಡತ್ತ.
ಇಲ್ಲ, ಅವ್ರಿಗೆ ನಿಮಗೆ ಏನು
ಏ ಅವ್ರಿಗೆ ಪಾಲ ಬೇಕತ್ರಿ,
ಆ
ಯಾವ ಥರ ಫಲ ರೀ?
ಆ ಬಂಗಾರದಾಗ ಪಾಲ್ ಬೇಕತ್ರಿ ಅವ್ರಿಗೆ.
ಬಂಗಾರದಾಗ
ಇದಕ್ಕಿಂತ ಮುಂಚೆ ನೀವು ಅವ್ರ ಜೊತೆ ಕರೆಕ್ಟ್ ಆಗಿದ್ರೇನ್ರಿ?
ಆ ನಾವು ಗಪ್ಪ ಇದ್ರು, ಅವರು
ಅವ್ರ ಜೊತೆ ಚಲೋ ಇದ್ರಿ?
ನಮ್ಗೆ ಜಗಳ ಜೋಟ ಏನೂ
ಗಪ್ಪಿದ್ರು. ಹಾಂ
ಏನೂ ಇಲ್ಲ.
ಇದ್ರಿಕಿಲ್ಲ ಪೈಲೆ ಇದ್ರು ನಮ್ಮಲ್ಲಿ ನಾವು ಇದ್ದು, ಅವರಲ್ಲಿ ಅವ್ರು ಇದ್ರು.
ಹಾಂ ಅವ್ರಿದ್ರು.
ಈ ಮನೆ ತುಂಬ ಇದು ಮತ್ತೆ
ಹಾಂ ಹಾಂ.
ಮತ್ತು ಅವ್ರು ಏನೋ ಹಾದಿ ಬಂದ್ ಮಾಡ್ರು ಅವ್ನ ಕೇಳಿಲ್ಲ, ಏನು ಬಂದ್ ಮಾಡ್ರು ನಾವು ಕೇಳಿಲ್ಲ. ಅವ್ರು ಎಲ್ಲ ತೋಟದಾಗ ಒಟ್ಟಿ ಏನು ದುನಿಯಾನ ಮಾಡ್ತಾರ ಅವ್ರು.
ಯಾವಾಗಿಂದ್ರ ಆಗೈತ್ರಿ ಇದ?
ಈಗ ವರ್ಷ 2 ವರ್ಷ ಆತ ಅವ್ರದ್ದು ಐತೆ.
ಈಗ ಒಂದ್ 2 ವರ್ಷ ಆತ್ರಿ ಸರ್.
PSIನು ಬ್ಯಾಸೊತ್ತಾನ್ರಿ.
ಈ ಹೊಲ ಸಲುವಾಗಿ ರೀ?
ಮತ್ತೆ ಯಾಸಿದ್ದ ಗಿಡಿ ಯಾರು ಹಾದಿ ಮೇಲೆ ಹೊಂಟ್ರ ಯಾಸಿದ ಗಿಡಿ ಬೇದ ಬಿಡುದು.
ಹಾಂ, ಇವ್ರ ಸಂಬಂಧ ಈ PSIನು ಬ್ಯಾಸೊತ್ತಾರ ಅವ್ರು. ಇವ್ರು ಬಂದು ಬಂದ ಎಡ್ತಕ್ಕೆ ಇವ್ರು ಹೇಳಿ
ಆ ಪೇಜಾಬ್ ಎಲ್ಲ ಗೊತ್ತೈತ್ರಿ ಅವಾಗ, ಪಾಪ ಹೇಳಿಬಿಟ್ಟಿ ಅವ
ಹೋಗುದು, ಮತ್ತೆ ಮ್ಯಾಗಿನ ಅಧಿಕಾರಿಗೆ ಫೋನ್ ಹಚ್ಚು, ಇಲ್ಲಿ ಬಿಡುದ್ರೆ ಮ್ಯಾಗಿನ ಹೋಗುದು, DSPಗೆ ಹೋಗುದು, SPಗೆ ಹೋಗುದು.
ಸುಳ್ಳ ಒಟ್ಟು
ಈಗ ಅವ್ರು ಸುಳ್ಳು ಆರೋಪ ಮಾಡತ್ತಾರ.
ಹಾಂ ರೀ, ಹಾಂ
ಸುಳ್ಳ ಮಂಡರಿ ಊರ್ ಬಾಯಿ ಮಂದಿನ ಕೇಳ್ರಿ ಯಾರು ಇನ್ನೊಲಿ
ಈಗ ತನಿಖೆ ಐತಂದ್ರ ನಾ ತನಿಖೆ ನಡೀಲಿ ಅಂತ ಹೇಳ್ತಾರೆ.
ನಡೀರ್ಲ, ನಡೀಲ್ರಿ ತನಿಖೆ ನಡೀಲಿ ನಮ್ದೇನು.
ಒಟ್ಟು ನಡೀತ ಇದು ಮುಗಿತಗ ಒಟ್ಟು ಆರ್ತದ ನಾವು ಒಟ್ಟು ಕರೆ ಕಸ ಆಯ್ತು.
ಹಾಂ,
ಏನಾಗೈತೆ ಆಗಲಿ ಇಟ್ಟು ನಮ್ಮನ್ನು ಜನ್ಮ ಮಾಡಿ
ನೀವು ಜಮೀನು ಕೊಂಡು ತೊಗೊಂಡದ ಹಿರಿಯದ್ರದ ಅದ?
ಹಿರಿಯಾರ್ದು.
ಯಾರು.
ಹಿರಿಯರ್ದ ಆಯ್ತು.
ಪಾಲಭಾವಿ ಗ್ರಾಮದಲ್ಲಿ ನಿಧಿ ಸಿಕ್ಕಂತ ಒಂದು ಮಾಹಿತಿ ಇತ್ತು ಸರ್, ತಾವು ಘಟನಾ ಸ್ಥಳಕ್ಕೆ ಬಂದಿರಿ, ತಾವು ಏನು ಹೇಳ್ತೀರಿ ಸರ್?
ಈ ನಮಗೆ ಪ್ರಕಾಶ್ ನಿಂಗನೂರು ಅಂತೇಳಿ ಒಬ್ಬರು ಇವತ್ತು ಕಾಲ್ ಮಾಡಿದರು. ರವಿವಾರ ದಿವಸ ಅವರು ಒಡ್ಡ ತೆಗೆದು ಹಾಕಬೇಕಾದ್ರೆ ಅವರು ಇವರು ಅವ್ರ ಅಂತಂಬ್ರು ಏನೋ ಡಿಸ್ಪ್ಯೂಟೆಡ್ ಒಡ್ಡದು ಅದನ್ನ ತೆಗೆದು ಹಾಕಿದ್ರಂತ ರವಿವಾರ. ಅವರು ಮಂಗಳವಾರ ದಿವಸ ರಾತ್ರಿ ಅವ್ರಿಗೇನೋ ನಿಧಿ ಸಿಕ್ಕಿದೆ ಅಂತೇಳಿ ಅವ್ರು ಅಂತಂಬ್ರು ಹೇಳಿದ್ರಂತ ಅವ್ರು ಹೇಳಿದ್ರು ಇವತ್ತು ಕಾಲ್ ಮಾಡಿ. ಈ ಬಂದಾಗ ಕೂಡ ಅದನ್ನೇ ಹೇಳಿದ್ರು ಅವರು. ಇಲ್ಲಿ ಏನು ಸಾರ್ವಜನಿಕರಿದ್ದಾರೆ ಅವ್ರನ್ನ ಕೂಡ ನಾವು ಇಲ್ಲಿ ಎನ್ಕ್ವೈರಿ ಮಾಡಲಾಗಿ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಸಣ್ಣ ಹುಡುಗ ಇನ್ನೊಂದು ಮಗು ಇತ್ತದು ಒಂದು ದೊಡ್ಡ ಒಂದು ಇಷ್ಟು ಸೈಜ್ ಹೇಳ್ತದು, ಇನ್ನೊಬ್ರು ಯಾರು ಹೆಣ್ಮಕ್ಳಿದ್ರು ಅವರು ಸ್ವಲ್ಪ ಸಣ್ಣ ಇಷ್ಟ ಇತ್ತಂತ ಏನೋ ಕರೀದು ಏನೋ ನೋಡಿದ್ರು ಅಂತ ಹೇಳ್ತಾರೆ ಅವರು. ಬಟ್ ಎಕ್ಸಾಕ್ಟ್ ಏನಂತ ಹೇಳಿ ಗೊತ್ತಿಲ್ಲ, ಹೇಳಿಲ್ಲ ಅವರು. ಅದಕ್ಕೆ ನಾವೀಗ ನಾನು PSI ಅವರು ಬಂದಿದ್ದಾರೆ, ಈಗ ನೋಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಅಂತೂ ಮಾಡಿವಿ. ಇನ್ನು ಮುಂದೆ ಏನು ಕ್ರಮ ಜರುಗಿಸ್ಬೇಕು ಆರ್ಕಿಯಾಲಜಿದವ್ರಿಗೆ ತಿಳಿಸಿ ಮುಂದೆ ಏನು ಕ್ರಮ ತಗೋತೀವಿ.
ಈಗ ನಿಧಿ ಏನಾದ್ರು ರಕ್ಷಣೆ ಸರ್ ಅವ್ರ ಮ್ಯಾಗ ಏನಾದ್ರು ಮಾಡ್ತಾರೆ?
ಸರ
ಇಲ್ಲ, ಅವ್ರ ಮ್ಯಾಗ ಏನು ಮಾಡ್ತಾರೆ, ಯಾರು ಏನು ಇದು ಮಾಡೋದಿಲ್ಲ.
ಈಗ ಹೇಳತ್ತಿದಾರ, ಈಗ ಹೇಳಕತ್ತಾರ
ಇಲ್ಲಿ PS ಅವರು ಅದಾರೆ, ನೀವು ಹಂಗೆ ಏನಾರ ಆಯ್ತಂದ್ರೆ ಅವ್ರಿಗೆ ಯಾರು ಆ ಹುಡುಗನಿಗೆ ರಕ್ಷಣೆ ಕೊಡೋದು ಇದು ಮಾಡಬೇಕು.
ಈ ಹಿಂದೆ
ಹುಡುಗ ಏನೋ ಹಂಡೆ ಬಿತ್ತು ಅಂತಂದಂತ ಹೇಳ್ತಾ ಇದ್ದ ಅವನು.
ಹಾಂ
ಆಮೇಲೆ ಆ ಹೆಣ್ಮಗಳು ಏನೋ ಕರಿದ್ ಬಿತ್ತು ಅಂತ ಮಾತ್ರ ಹೇಳ್ತಿದ್ರು.
ಹಾಂ ಹೌದು, ಯಾಕೆ ಒಂದಕ್ಕೊಂದು ಕೋರಿಲೇಟ್ ಇಲ್ಲ.
ಅದಕ್ಕೇನು ಹೇಳ್ತೀರಿ?
ಹುಡುಗನ್ ಬೇರೆ ಹೇಳ್ತಾ ಇದ್ದಾನೆ, ಹೆಣ್ಮಗಳು ಇನ್ನೊಬ್ರು ಯಾರೋ ಮತ್ತು ಅವ್ರು ಕೂಡ ಇದ್ರು, ಅವರು ಒಂದು ಬೇರೆ ಹೇಳ್ತಾ ಇದ್ದಾರೆ. ಯಾಕಂದರೆ ಎರಡೂ ಸೇಮ್ ಇಲ್ಲ ಅವು.
ಇವ್ರ ಸೀಮೆ ಗಲಾಟೆ ಅದು ಏನೈತ್ರಿ ಸರ್?
ಅವ್ರ ಅಂತಂಬ್ರ ಜಗಳ ಅಂತ ಹೇಳ್ತಾರೆ ಇಲ್ಲಿ ಜನ ಹೇಳ್ತಾರೆ ಕೆಲವೊಬ್ರು.
ಸೀಮೆ ಗಲಾಟೆ ಏನಿಲ್ಲ ರೀ.
ಇಲ್ಲಿ ಅಂತಂಬ್ರ ಜಗಳ,
ಯಾಕಂದ್ರೆ ಸರ್ ಲಕ್ಕುಂಡಿಯಲ್ಲಿ ಸಿಕ್ಕಿದ ಅದನ್ನ ಆರೋಪ ಇವ್ರು ಮಾಡಕತ್ತಿದ್ರಂದ್ರೆ ಇಲ್ಲಿ ಸುಮಾರು
ಇಲ್ಲೇನು ಜಗಳ ಅಂತಂಬ್ರ ಜಗಳ ಅಂತ ಹೇಳಿದಾರೆ ಲೋಕಲ್ ಇಲ್ಲಿ ಜನನೂ ಹೇಳಿದಾರೆ.
ಈಗ ಒಂದು ಹವಾ ಇದ್ದಿತ್ರಲ್ಲ ಲಕ್ಕುಂಡಿಯಾಗ ಸಿಕ್ಕಿದ್ರಿ, ಅದನ್ನೇ ಎಬ್ಬಿಸ್ಬೇಕಂತೇಳಿ ಏನಾರು ಮಾಡಕತ್ತಿದ್ರು?
ಹಾಂ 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 ಇಲ್ಲ, ಆ ಥರ ನಮಗೂ ಗೊತ್ತಿಲ್ಲ, ಈಗ ಎನ್ಕ್ವೈರಿ ಮಾಡಿದಾಗ ಗೊತ್ತು. ಇವ್ರನ್ನ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ವಿ ನಾವು.
ತನಿಖೆ ನಡೆಸ್ತೀರಿ ಸರ್?
ತನಿಖೆ ಮಾಡ್ತೀವಿ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ತಿಳಿಸಿ ತನಿಖೆಯನ್ನು ಮಾಡ್ತೀವಿ.
Shivaji Metri, Rashtra Kranti news, Raybag.